ತುಂಬ ಖುಷಿ ಆಗ್ತಾ ಇದೆ. ಪಾರ್ಟ್ ಒನ್ ಬಂದಾಗ ನಾನಿನ್ನೂ ಇಂಡಸ್ಟ್ರಿಯಲ್ಲೇ ಇದ್ದಿಲ್ಲ. ಬಟ್ ಪಾರ್ಟ್ ಟೂಗೆ ನನ್ನ ರಘು ಅವ್ರು ಸೆಲೆಕ್ಟ್ ಮಾಡಿರೋದು ತುಂಬ ಖುಷಿ ಆಗ್ತಾ ಇದೆ. ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ನಂಗೆ ನಂಬಿಕೆ ಇದೆ. ಎಲ್ಲರೂ ಸೆಕೆಂಡ್ ಹಾಫಲ್ಲಿ ತುಂಬ ನಗ್ತಾರೆ, ಫಸ್ಟ್ ಹಾಫಲ್ಲಿ ಸ್ವಲ್ಪ ಎಮೋಷ್ನಲ್ ಆಗಿದ್ದಾರೆ. ಆ್ಯಂಡ್ ಜನ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದಾರೆ. ಓವರ್ ಆಲ್ ಸಿನಿಮಾ ನೋಡಿದವರೆಲ್ಲ ನನ್ನ ಅಕ್ಕ ಅಕ್ಕ ಅಂತ ಕರೀತಾ ಇದ್ದಾರೆ. I think ಅದನ್ನು ಖುಷಿ ಆಗ್ತಾ ಇದೆ. ಸೊ ತುಂಬ ಎಕ್ಸೈಟೆಡ್ ಆಗಿದೆ. ಕಂಪ್ಲೀಟ್ ಡಿಫ್ರೆನ್ಸ್ ಇದೆ ಸರ್. ಫಸ್ಟ್ ಸೆಕೆಂಡ್ ಅಂದರೆ ಸೀಕ್ವೆಲ್ ಇದೆ ಅಷ್ಟೇ ಹೊರತು ಫಸ್ಟಲ್ಲಿ ತುಂಬ ಇಮೋಷ್ನಲ್ ಆಗಿರುತ್ತೆ ಆ್ಯಂಡ್ ಸ್ಯಾಡ್ ಎಂಡಿಂಗ್ ಆಗಿದೆ. ಸೆಕೆಂಡಲ್ಲಿ ಅಷ್ಟು ಇಮೋಷ್ನಲ್ ಇರಲ್ಲ, ಬಟ್ ಅಷ್ಟೇ ಖುಷಿ ಇರುತ್ತೆ. ಸ್ಯಾಡ್ ಎಂಡಿಂಗ ಹ್ಯಾಪಿ ಎಂಡಿಂಗ ಲಾಸ್ಟಲ್ಲಿ ನೋಡಬೇಕಾಗುತ್ತೆ. ಬಟ್ ಸಿನಿಮಾ ಅಂತೂ ಡೆಫಿನೆಟ್ಲಿ ಸಿಮಿಲರ್ ಆಗಿಲ್ಲ, ತುಂಬ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು. ಮಕ್ಕಳು ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬೋದು ನಮ್ಮ ಸಿನಿಮಾ. ಮಕ್ಕಳು ಕೂಡ ನೋಡ್ಬೋದು, ಫ್ಯಾಮಿಲಿ ಜೊತೆ ಬಂದು ನೋಡ್ಬೋದು. ದೊಡ್ಡವ್ರಿಗೂ ಎಂಟರ್ಟೈನ್ ಆಗ್ತಾರೆ, ಮಕ್ಕಳು ಎಂಟರ್ಟೈನ್ ಆಗ್ತಾರೆ, ಎಲ್ಲೂ ಬೋರ್ ಅನ್ಸಲ್ಲ. ಆ್ಯಂಡ್ ಎಷ್ಟೇ ಎಮೋಷ್ನಲ್ ಆಗಿರಲಿ ಅಷ್ಟೇ ಕಾಮಿಡಿ ಕೂಡ ಇದೆ. ಆ್ಯಂಡ್ ಒಂದು ಸ್ಯಾಟಿಸ್ಫ್ಯಾಕ್ಷನಲ್ಲಿ ಜನ ಆಚೆ ಹೋಗ್ತಾರೆ. ಸೊ ಒಂದು ಗೆಟ್ ಅವೇ ಪ್ರೋಗ್ರಾಮ್ ಅವ್ರ ಗೆಟ್ ಅವೇ ಇವೆಂಟ್ ಅಂದರೆ ನಾನು ಮತ್ತು ಗುಂಡ ಟು ಬಂದಿದ್ದು. ಇದು ಕಮರ್ಷಿಯಲ್ ಮೂವಿ ಅಂತ ಹೇಳೋಕ್ಕಾಗಲ್ಲ, ಸೊ ಕಂಪೇರ್ ಮಾಡೋಕ್ಕೂ ಆಗಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಇದರಲ್ಲಿ I think it's more of emotional family drama. Commercial element ಅಷ್ಟೇನಿಲ್ಲ, ಒಂದು ಫೈಟ್ ಇಲ್ಲ, ಒಂದು ಫೈಟ್ ಇಂಟೆನ್ಸ್ ಫೈಟ್ಸ್ ಇಲ್ಲ, ಇಲ್ಲ ಸಾಂಗ್ಸ್ ಕೂಡ ಒಂದು ಪ್ರಾಪರ್ ಡಾನ್ಸ್ ಸಾಂಗ್ ಏನೂ ಇಲ್ಲ. It's just a normal feel good movie ಅಂತಲೇ. ನೆಕ್ಸ್ಟ್ ಸ್ಪಾರ್ಕ್ ಅನ್ನೋ ಒಂದು ಸಿನಿಮಾ ಬರ್ತಾ ಇದೆ. ಆ್ಯಂಡ್ ಅದು ಬಿಟ್ಟರೆ ತೀರ್ಥರೂಪ ತಂದೆಯವರಿಗೆ ಅಂತ ಒಂದು ಸಿನಿಮಾ ಬರ್ತಾ ಇದೆ. ಸೊ ಇವೆರಡು ಸಿನಿಮಾ ಲೈನಲ್ಲಿವೆ. ಇನ್ನು ಮುಂದೆ ಏನಾದರೂ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಅಪ್ಡೇಟ್ ಮಾಡ್ತೀನಿ. ಹೀಗೆ ಎಲ್ಲರಿಗೂ ಇಮೋಷ್ನಲ್ ಆಗಿದ್ರು. ಪಾಯಿಂಟ್ಸ್ ಅಂದರೆ ಬೇಜಾರಾಗೋ ಸೀನಲ್ಲಿ ಬೇಜಾರಾಗ್ತಿದೆ ಆ್ಯಂಡ್ ಖುಷಿ ಪಡೋ ಸೀನಲ್ಲಿ ಖುಷಿ ಆಗ್ತಿದೆ. ಸೊ ನಾವು ಪ್ರಯತ್ನ ಪಟ್ಟಿರೋದು ಕನೆಕ್ಟ್ ಆಗ್ತಿದೆ ಅಂತ ನಂಗೆ ಅನಿಸ್ತಾ ಇದೆ. ಸೊ ಕಾದು ನೋಡಬೇಕಾಗುತ್ತೆ ಜನ ಹೆಂಗೆ ತೊಗೊಂಡೋಗ್ತಾರೆ ಅಂತ.
Next.
Specific roll ಅಂತ ಏನಿಲ್ಲ, ಬರೋ ರೋಲ್ ಯಾವುದೇ ಇದ್ರೂ ನಾನು ಎಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇದ್ದೀನಿ. ಬಟ್ ಸ್ವಲ್ಪ ಚಾಲೆಂಜಿಂಗ್ ಆಗಿರಬೇಕು, ಇಲ್ಲ ಡಿಫ್ರೆಂಟ್ ಆಗಿರಬೇಕು. ಚಾಲೆಂಜಿಂಗ್ ಅಂತಲ್ಲ, ಡಿಫ್ರೆಂಟ್ ಆಗಿರಬೇಕು ಆ್ಯಂಡ್ ಆ್ಯಕ್ಟಿಂಗ್ ಮಾಡೋಕ್ಕೆ ಸ್ಕೋಪ್ ಇರಬೇಕು. ಅದಿದ್ರೆ ಮಾಡೋಕ್ಕೆ ready.
Yes madam, thank.